ಪುನೀತ್ ರಾಜ್ಕುಮಾರ್ ಅವರು ಯಾವಾಗ ನಮ್ಮ ಜೊತೆಗೆ ಇದ್ರೋ ಅವಾಗಿನ ತನಕ ಚಿತ್ರರಂಗ ತುಂಬಾನೇ ಚೆನ್ನಾಗಿತ್ತು, ಶ್ರೀಮಂತಿಕೆಯಿಂದ ಕೂಡಿತ್ತು. ಅವರು ಯಾವಾಗ ನಮ್ಮನ್ನ ಅಗಲಿ ಹೋದ್ರೋ ಆ ಬಳಿಕ ಚಿತ್ರರಂಗದ ಜೊತೆಗೆ ಚಿತ್ರಮಂದಿರಗಳು ಕೂಡ ಅವಸಾನದ ಅಂಚಿಗೆ ಹೋಯಿತು. ಬಹುಮುಖ್ಯವಾಗಿ ಕರೋನಾ ಕೂಡ ಇದಕ್ಕೆ ಕಾರಣವಾಯಿತು. ಕರೋನಾದ ಬಳಿಕ ಎಲ್ಲರೂ ಕೂಡ ಓ ಟಿ ಟಿಗೆ ಮುಗಿಬಿದ್ರು. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಇದು ಮನಸ್ಥಿತಿ ಅಂತಲೇ ಹೇಳ್ಬೋದು. ನಮ್ಮ ಕನ್ನಡ ಸಿನಿಮಾಗಳು ತೆರೆ ಕಂಡಾಗ ಅದೆಷ್ಟೋ ಮಂದಿ, ಏ ಗುರು ಓ ಟಿ ಟಿಗೆ ಬರುತ್ತೆ, ಒಂದು ಮೊಬೈಲಲ್ಲಿ ಸಿಗುತ್ತೆ, ಟಿವಿಗೆ ಬರುತ್ತೆ, ಹಾಗೆ ಹೀಗೆ ಅಂತೇಳಿ ಕಾರಣಗಳನ್ನು ಹೇಳ್ತಾರೆ. ಅದೇ ಪರಭಾಷಾ ಸಿನಿಮಾಗಳು ತೆರೆ ಕಂಡಾಗ ಚಿತ್ರಮಂದಿರದ ಮುಂದೆ ಹೌಸ್ಫುಲ್ ಬೋರ್ಡ್ ಬೀಳುತ್ತೆ. ಹೊಸ ಸಿನಿಮಾ ಬಿಟ್ಟಾಕಿ ಹಳೆಯ ಸಿನಿಮಾಗಳನ್ನ ರಾಜಧಾನಿ ಬೆಂಗಳೂರಿನಲ್ಲಿ ರಿಲೀಸ್ ಮಾಡಲಾಗುತ್ತೆ. ಆ ಸಿನಿಮಾಗಳು ಕೂಡ ಹೌಸ್ಫುಲ್ಲು. ನಮ್ಮ ಕನ್ನಡಕ್ಕೆ ಅದು ಓ ಟಿ ಟಿ, ಟಿವಿ ಅದು ಇದು ಅಂತೇಳಿ ಎಲ್ಲವೂ ಅನ್ವಯ ಆಗುತ್ತೆ. ಪರಭಾಷಾ ಸಿನಿಮಾಗಳು ಅದು ಹಳೆಯ ಸಿನಿಮಾಗಳು ರಿಲೀಸ್ ಆದಾಗ ಅದು ಓ ಟಿ ಟಿಯಲ್ಲೂ ಇದೆ, ಯೂಟ್ಯೂಬ್ನಲ್ಲೂ ಇದೆ, ಅಲ್ಲಿ ಹೌಸ್ಫುಲ್ ಆಗುತ್ತೆ. ಕಾರಣ ಏನು? ಮನಸ್ಥಿತಿ ಅಂತ ಹೇಳಬೇಕು. ಇರ್ಲಿ, ಈ ವಿಚಾರವನ್ನು ಪಕ್ಕಕ್ಕೆ ಇಡೋಣ.